ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ Cordelia cruise Kochi, Lakshadweep, Mumbai 3 nights 4 days ಟ್ರಿಪ್ನ complete ಡೀಟೇಲ್ಸ್ನ ಕೊಡ್ತಾಯಿದ್ದೀನಿ. ಈ ವಿಡಿಯೋ ಕೊನೆ ತನಕ ತಪ್ಪದೆ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. Cordelia cruise ಕೊಚ್ಚಿ ಸಾಗರಿಕಾ ಪೋರ್ಟಿಂದ ಹೊರಟು ಲಕ್ಷದ್ವೀಪ್, ಮುಂಬೈ ಸೇರುತ್ತೆ. ಈ cruise ಶಿಪ್ಪು ಮಧ್ಯಾಹ್ನ 12 ಗಂಟೆಗೆ ಚೆಕ್ ಇನ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾರೆ. ಅಂದರೆ 11:30ರಿಂದ 12 ಗಂಟೆಗೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಈ 12 ಗಂಟೆಗೆ ಸ್ಟಾರ್ಟ್ ಮಾಡಿ 3ರಿಂದ 4 ಗಂಟೆ ಒಳಗಡೆ ಫುಲ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಮತ್ತು 5 ಗಂಟೆ ಆ ಥರ ಅಲ್ಲಿಂದ 5ರಿಂದ 6 ಗಂಟೆ ಟೈಮಲ್ಲಿ ಕೊಚ್ಚಿಯಿಂದ ಹೊರಡುತ್ತೆ. ನಾವು 11:30 12 ಗಂಟೆಗೆ ಸಾಗರಿಕಾ ಪೋರ್ಟ್ ಸೇರಿಕೊಂಡ್ರೆ ಅಲ್ಲಿ ಚೆಕ್ ಇನ್ ಪ್ರೋಸೆಸ್ಸು ಮತ್ತು ಸೆಕ್ಯೂರಿಟಿ ಚೆಕಪ್ಸ್ ಎಲ್ಲ ಇರುತ್ತೆ. ನಾವು ಎಂಟ್ರಿ ಆಗಿದ ತಕ್ಷಣ ನಮಗೆ ನಮ್ಮ ಬ್ಯಾಗ್ಸು ಅದೆಲ್ಲ ಏನೇನಿದೆಯೋ ಎಲ್ಲ ಚೆಕ್ ಮಾಡ್ತಾರೆ ಸೆಕ್ಯೂರಿಟಿಯಿಂದ. ಎಲ್ಲ ಚೆಕ್ ಆಗಿ ಅದರಲ್ಲಿ ಏನೇನಾದರೂ ನಾವು ಎಲೆಕ್ಟ್ರಾನಿಕ್ಸ್ ಅಂದರೆ ಕೆಲವೊಂದು ವಸ್ತುಗಳನ್ನ ಅಲೋ ಮಾಡೋದಿಲ್ಲ. ಯಾವುದು ಏರ್ ಡ್ರೈಯರು ಇಲ್ಲ ಐರನ್ ಬಾಕ್ಸು ಈ ಥರ ಯಾವುದಾದ್ರು ಕ್ಯಾರಿ ಮಾಡಿದರೆ ಅದನ್ನ ಅವ್ರು ಇಸ್ಕೊಂಡು ನಮಗೊಂದು ಡಾಕ್ಯುಮೆಂಟ್ ಕೊಟ್ಬಿಟ್ಟು ಅದನ್ನ ಅಲ್ಲಿಂದ ನಮ್ಗೆ ಒಳಗಡೆ ಕಳಿಸ್ತಾರೆ. ಸೆಕ್ಯೂರಿಟಿ ಚೆಕಪ್ ಎಲ್ಲ ಆದಮೇಲೆ ನಮಗೆ ಬೋರ್ಡಿಂಗ್ ಪಾಸು ಮತ್ತು ನಮ್ಮ ID card check ಮಾಡ್ತಾರೆ. ಇವೆರಡು ಮ್ಯಾಂಡೇಟ್ರಿ, ಇದು ಇರಲೇಬೇಕು. ಇದೆರಡು ಚೆಕ್ ಮಾಡಿ ನಮ್ಗೆ ಯಾವ ರೂಮ್ ಬುಕ್ ಆಗಿದೆಯೋ ಆ ರೂಮ್ದು ಆಕ್ಸೆಸ್ ಕಾರ್ಡ್ ಕೊಡ್ತಾರೆ. ರೂಮ್ ಅಲಾಟ್ ಮಾಡಿ ಅಲ್ಲಿಂದ ನಾವು cruise ಒಳಗಡೆಗೆ ಎಂಟ್ರಿ ಆಗ್ಬೋದು. cruise ಒಳಗಡೆಗೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೊಂದು ಗ್ರ್ಯಾಂಡ್ welcome ಇರುತ್ತೆ. Welcome drinks ಎಲ್ಲ ಕೊಡ್ತಾರೆ. ನಮ್ಗೆ ಬಂದು ಸೆಕೆಂಡ್ ಡೆಕ್ಕಿಂದ ಅಲೋ ಮಾಡಿದ್ರು. ಈ cruise ಬಂದು ಟೋಟಲಾಗಿ 11 ಡೆಕ್ಸ್ ಇರುತ್ತೆ. ಫಸ್ಟು ಸೆಕೆಂಡ್ ಡೆಕ್ಸ್ ಕಂಪ್ಲೀಟಾಗಿ ಯಾರಿಗೂ ಅಲೋ ಇರೋದಿಲ್ಲ, ಯಾಕಂದರೆ ಇದು ಸ್ಟಾಫ್ ಆಕ್ಸೆಸ್ಸು ಮತ್ತು ಮೆಡಿಕಲ್ ಎಮರ್ಜೆನ್ಸಿಗೆ ಮಾತ್ರ ಇರುತ್ತೆ. ಥರ್ಡ್ ಡೆಕ್ಕಿಂದ ಬಂದು ರೂಮ್ಸು ಮತ್ತು ಬೇರೆ ರೆಸ್ಟೋರೆಂಟ್ಸು ಈ ಥರ ಎಲ್ಲ ಇರುತ್ತೆ. ಥರ್ಡ್ ಡೆಕ್ಕಿಂದ 11 ಡೆಕ್ ತನಕ ನಾವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಇತ್ತು. ನಾವು ಬಂದಿದ್ದು ಮಿನಿ ಸ್ವೀಟ್ ತೊಗೊಂಡಿದ್ದೀವಿ. ನಾವು ಬಂದು ಮಿನಿ ಸ್ವೀಟ್ ಅಂದರೆ ನಮಗೆ ವಿತ್ ಬಾಲ್ಕನಿ ವ್ಯೂ ಕೊಡ್ತಾರೆ. ಇದರಲ್ಲಿ ಏನಂದರೆ 4 ಟೈಪ್ಸ್ ಇರುತ್ತೆ. ಒಂದು ಬಂದು ಸ್ಟ್ಯಾಂಡರ್ಡ್ ರೂಮ್ ಸ್ಟ್ಯಾಂಡರ್ಡು, ಎರಡನೇದು ಬಂದು ಓಷನ್ ವ್ಯೂ, ಮೂರನೇದು ಮಿನಿ ಸ್ವೀಟು, ನಾಲ್ಕನೇದು ಬಂದು ಸ್ವೀಟು, ಐದನೇದು ಚೇರ್ಮನ್ ಸ್ವೀಟು. ಚೇರ್ಮನ್ ಸ್ವೀಟ್ ಬಂದು ತುಂಬ ಟಾಪ್. ಇದರೊಳಗೆ ಚೇರ್ಮನ್ ಸ್ವೀಟ್ ತೊಗೊಂಡವ್ರಿಗೆ ಎಲ್ಲ ಕಡೆ ಆಕ್ಸೆಸ್ ಇರುತ್ತೆ, ಎಲ್ಲ ಸ್ಪೆಷಲಿಟೀಸ್ ಇರುತ್ತೆ. ಬಟ್ ಇದು ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಸ್ಟ್ಯಾಂಡರ್ಡ್ ರೂಮ್ ಅಂದರೆ ಜಸ್ಟ್ ಒಂದು ಕ್ಲೋಸ್ಡ್ ರೂಮ್ ಇರುತ್ತೆ, 4 ಬೆಡ್ಸ್ ಇರುತ್ತೆ, ಬಂಕರ್ ಬೆಡ್ಸ್ ಥರ, ಒಂದ್ರ ಮೇಲೆ ಒಂದು, ಈ ಹಾಸ್ಟೆಲಲ್ಲೆಲ್ಲ ಬೆಡ್ಸ್ ಬರುತ್ತಲ್ಲ ಅದೇ ಥರ ಇರುತ್ತೆ. ಇದು ಬಂದು ನಿಮ್ಗೆ ಒಳಗಡೆ ಅಂದರೆ ಏನೂ ಕಾಣೋದಿಲ್ಲ, ಒಳಗಡೆ ಫುಲ್ ಕಂಪ್ಲೀಟ್ ಕ್ಲೋಸ್ಡ್ ರೂಮ್ ಇರುತ್ತೆ. ಈ ನಾವು 4 ಜನ ಹೋದರೆ ಒಂದು ರೂಮ್ ತೊಗೊಬೋದು, ನಮ್ಗೆ ಸ್ವಲ್ಪ ಪ್ರೈಸ್ ಎಲ್ಲ ಕಡಿಮೆ ಆಗುತ್ತೆ. ಅದೇ ಒಬ್ಬರೇ ಹೋದರೆ ಕಂಪ್ಲೀಟ್ ಒಂದು ರೂಮ್ ಪ್ರೈಸ್ ಪೇ ಮಾಡಬೇಕಾಗುತ್ತೆ. ಇನ್ನು ಓಷನ್ ವ್ಯೂ ಅಂದರೆ ಒಂದು ವಿಂಡೋ ಇರುತ್ತೆ, ಆ ವಿಂಡೋಯಿಂದ ನಮಗೆ ಸಮುದ್ರದ ವ್ಯೂ ಎಲ್ಲ ಕಾಣ್ತಾ ಇರುತ್ತೆ. ಮತ್ತು ಮೂರನೇದು ಮಿನಿ ಸ್ವೀಟ್. ಮಿನಿ ಸ್ವೀಟ್ ಏನಂದರೆ ನಾನು ಹೇಳಿದ್ನಲ್ಲ ಇವಾಗ ಅದೇ ಥರ ರೂಮ್ ಬಂದು ತುಂಬ ಸ್ಪೇಷಿಯಸ್ ಆಗಿರುತ್ತೆ, ಸೋಫಾ ಸಿಟ್ಟಿಂಗ್ ಏರಿಯಾ ಎಲ್ಲ ಇರುತ್ತೆ. ಮತ್ತು ನಮ್ಗೆ ಬಾಲ್ಕನಿ ಇರುತ್ತೆ. ಬಾಲ್ಕನಿ ಅಂದರೆ ಹೊರಗಡೆ ಹೋಗಿ ಆರಾಮಾಗಿ ಕೂತ್ಕೊಂಡು ನಾವು ಸಮುದ್ರನ ವ್ಯೂ ನೋಡ್ಕೊಂಡು ಇರ್ಬೋದು.
ಇನ್ನು ಮಿನಿ ಸ್ವೀಟು ನಮ್ಮದಾಯಿತು. ಸ್ವೀಟ್ ಬಂದು ಸ್ವೀಟ್ ರೂಮ್ ಅಂದರೆ ಸೇಮ್ ಅದೇ ಥರ ಇರುತ್ತೆ, ಇನ್ನು ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ, ಇನ್ನು ಸ್ವಲ್ಪ ಚೆನ್ನಾಗಿರುತ್ತೆ ಅಷ್ಟೇ, ಬೇರೆ ಏನಿರಲ್ಲ, ಸೇಮ್ ಅದೇ ಇರುತ್ತೆ. ಇನ್ನು chairman suite full top. So ಇದರಲ್ಲಿ ಎಲ್ಲ ಕಡೆ ಆಕ್ಸೆಸ್ ಇರುತ್ತೆ ಚೇರ್ಮನ್ ಸ್ವೀಟರ್ಗೆ, ಅವ್ರಿಗೆಲ್ಲ ಪ್ರಯಾರಿಟಿ ಇರುತ್ತೆ ಎಲ್ಲದರಲ್ಲೂ. ಇದಾದಮೇಲೆ ನಾವು ಚೆಕ್ ಇನ್ ಎಲ್ಲ ಆದಮೇಲೆ ನಾವು ರೂಮ್ಗೆಲ್ಲ ಹೋಗಿ ಸೆಟ್ಲ್ ಆಗ್ಬೋದು. ಸೆಟ್ಲ್ ಆದಮೇಲೆ ನಮಗೆ ಲಂಚ್ ಎಲ್ಲ ರೆಡಿ ಇರುತ್ತೆ, ಮಧ್ಯಾಹ್ನ ಆಗಿರುತ್ತಲ್ವ, ಸೊ ಮಧ್ಯಾಹ್ನದ ಲಂಚು ರೆಡಿ ಇರುತ್ತೆ. ಇದರಲ್ಲಿ ಎರಡು ರೆಸ್ಟೋರೆಂಟ್ಸ್ ಇರುತ್ತೆ, ಒಂದು ಬಂದು ಸ್ಟಾರ್ಲೈಟು, ಇನ್ನೊಂದು ಬಂದು ಫುಡ್ ಕೋರ್ಟು. ಇದು ಬಿಟ್ಟು ಬೇರೆ ರೆಸ್ಟೋರೆಂಟ್ ಚಾಪ್ಟೆಕ್ಸು ಅಂತೆಲ್ಲ ಇರುತ್ತೆ, ಅದೆಲ್ಲ ಪೇಯ್ಡ್ ರೆಸ್ಟೋರೆಂಟ್ಸ್ ಆಗಿರುತ್ತೆ. ಸ್ಟಾರ್ಲೈಟು ಮತ್ತು ಫುಡ್ ಕೋರ್ಟಲ್ಲಿ ನಾವು ಯಾವುದೇ ಥರ ಪೇ ಮಾಡಬೇಕಾಗಿರೋದಿಲ್ಲ, ಎಲ್ಲ ನಮ್ಮ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಸ್ಟಾರ್ಲೈಟಲ್ಲಿ ಬಂದು ಒಂದು ಫ್ಲೋರ್ ಬಂದು ಫುಲ್ ಪ್ಯೂರ್ ವೆಜಿಟೇರಿಯನ್ನು ಮತ್ತು ಜೈನ್ ಫುಡ್ ಇರುತ್ತೆ. ಇನ್ನೊಂದು ಫ್ಲೋರ್ ಬಂದು ಎಲ್ಲ ಫುಲ್ ನಾನ್ ವೆಜಿಟೇರಿಯನ್ ಇರುತ್ತೆ. ಇನ್ನು ಫುಡ್ ಕೋರ್ಟಲ್ಲಿ ಬಂದು ಎಲ್ಲರಿಗೂ ಎಂಟ್ರಿ ಇರುತ್ತೆ, ಎಲ್ಲ ಥರ ಫುಡ್ಡು ಅಲ್ಲಿರುತ್ತೆ. ಅದೇ 10 ಡೆಕ್ಕಲ್ಲಿ ಇರುತ್ತೆ ಫುಡ್ ಕೋರ್ಟು. ಸ್ಟಾರ್ಲೈಟ್ ಬಂದು 5th deck 6th ಡೆಕ್ಕಲ್ಲಿರುತ್ತೆ. ಅದೇ 10 ಡೆಕ್ಕಲ್ಲಿ ಫುಡ್ ಕೋರ್ಟು ಮತ್ತು ಇನ್ನೊಂದು ಏನಂದರೆ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಜೆಕೂಸಿ ಇರುತ್ತೆ, ಮತ್ತು ಅಲ್ಲೇ ಪೂಲ್ ಬಾರ್ ಇರುತ್ತೆ, ಮತ್ತು ರಾಕ್ ಕ್ಲೈಂಬಿಂಗ್ ಎಲ್ಲ 10th ಡೆಕ್ಕಲ್ಲೇ ಬರುತ್ತೆ. ಅದಾದಮೇಲೆ ನಾವು ಎಲ್ಲ ಸೆಟ್ಲಾಗಿ ರೂಮೆಲ್ಲ ಸೆಟ್ಲಾಗಿ ಲಂಚೆಲ್ಲ ಮುಗಿಸಿದ್ಮೇಲೆ ಮಾಕ್ ಡ್ರಿಲ್ ಸ್ಟಾರ್ಟ್ ಆಗುತ್ತೆ. ಮಾಕ್ ಡ್ರಿಲ್ಲು ಮ್ಯಾಂಡೇಟ್ರಿ, ಎಲ್ಲರೂ ಹೋಗಲೇಬೇಕಾಗುತ್ತೆ. ಈ ಫ್ಲೈಟಲ್ಲೆಲ್ಲ ನಮಗೆ ನಾವೆಲ್ಲ ಸೆಟ್ಲಾಗಿ ಕೂತ್ಕೊಂಡಿದ್ದ ತಕ್ಷಣ ಒಂದು ಡ್ರಿಲ್ ಮಾಡ್ತಾರೆ. ಅಂದರೆ ಈ ಎಮರ್ಜೆನ್ಸಿ ಎಕ್ಸಿಟ್ಸ್ ಯಾವ ಕಡೆ ಇದೆ, ಮತ್ತು ಏನಾದರೂ ಎಮರ್ಜೆನ್ಸಿ ಆದರೆ ಯಾವ ಥರ ಜಾಕೆಟ್ ಯಾವ ಥರ ವೇರ್ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರಲ್ಲ, ಅದೇ ಥರ ಇದರಲ್ಲಿ ಮ್ಯಾಂಡೇಟ್ರಿ ಡ್ರಿಲ್ ಇರುತ್ತೆ. ಇದು ಮ್ಯಾಂಡೇಟ್ರಿ ಡ್ರಿಲ್ಲು ಫುಲ್ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿದಾಗ ನಮಗೊಂದು ಪ್ಲೇಸ್ ಕೊಟ್ಟಿರ್ತಾರೆ, ಅಂದರೆ ಇಂಥ ರೂಮ್ ನಂಬರಿಂದ ಇಂಥ ರೂಮ್ ನಂಬರ್ಗೆ ಇಂಥ ಪ್ಲೇಸಲ್ಲಿ ಬರಬೇಕು ಅಂತ ಅನೌನ್ಸ್ ಮಾಡ್ತಾರೆ. ಸೊ ಆ ಪ್ಲೇಸಲ್ಲಿ ಎಲ್ಲರೂ ಹೋಗಿ ನಿಲ್ಲಲೇಬೇಕು. ಒಬ್ಬರು ಮಿಸ್ ಆದರೂ ಬಿಡೋದೇ ಇಲ್ಲ, ಅವ್ರು ಕಂಪ್ಲೀಟ್ ಬರೋ ತನಕ ಅವ್ರು ಕರ್ಕೊಂಡೋಗಿ ಅದನ್ನ ಡ್ರಿಲ್ ಮಾಡಿದ್ಮೇಲೆ ಪ್ರೋಸೆಸ್ ಸ್ಟಾರ್ಟ್ ಮಾಡೋದು. ಆ ಡ್ರಿಲ್ಲೆಲ್ಲ ಕಂಪ್ಲೀಟ್ ಎಲ್ಲರೂ ಹೋಗಿ ಡ್ರಿಲ್ ಕಂಪ್ಲೀಟ್ ಆದಮೇಲೆ ಅವ್ರು ಅಂದರೆ ಏನೇಂತ ಹೇಳ್ತಾರೆ ಅಂದರೆ ಅದರಲ್ಲಿ ನಮಗೆ ಟೆಂಡರ್ ಬೋಟ್ಸು ಈ ಥರ ಎಮರ್ಜೆನ್ಸಿ ಆದಾಗ ಯಾವ ಥರ ಎವ್ಯಾಕ್ಯುಯೇಟ್ ಮಾಡ್ತೀವಿ, ಏನು ಪ್ರೊಸೆಸ್ ಇರುತ್ತೆ, ನೀವು ಏನು ಮಾಡಬೇಕು, ಮತ್ತು ಲೈಫ್ ಜಾಕೆಟ್ಸ್ ಎಲ್ಲಿರುತ್ತೆ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದೆಲ್ಲ ಆದಮೇಲೆ 10 ಡೆಕ್ಕಲ್ಲಿ ನಮಗೆ ಪೂಲ್ ಏರಿಯಾ ಇದೆಯಲ್ಲ, ಅಲ್ಲಿ welcome party ಎಲ್ಲ ಇರುತ್ತೆ. ಅಂದರೆ ಡ್ಯಾನ್ಸು ಅದು ಆ ಥರ ಎಲ್ಲ ಇರುತ್ತೆ. cruise ಸ್ಟಾಫ್ ಬಂದು ಅಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತಾರೆ, welcome dance ಆ ಥರ ಎಲ್ಲ DJ party ಎಲ್ಲ ಇರುತ್ತೆ. ಅದೆಲ್ಲ ಆದಮೇಲೆ ನಾವು ಫುಲ್ ಎಲ್ಲ cruise ಎಲ್ಲ ಎಲ್ಲಿ ಬೇಕಾದ್ರೂ ಸುತ್ತಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಬಟ್ ನಮ್ಗೆ ಕೊಟ್ಟಿರ್ತಲ್ಲ ಆ್ಯಕ್ಸಿಸ್ ಕಾರ್ಡು, ಅದು ಮ್ಯಾಂಡೇಟ್ರಿ. ಇಲ್ಲಿ ನಾವು ದುಡ್ಡೆಲ್ಲ ಕೊಟ್ಟರೆ ಅವ್ರು ತೊಗೊಳೋದೇ ಇಲ್ಲ. ಎಲ್ಲ ಶಾಪ್ಸಲ್ಲಿ ಎಲ್ಲ ಆ ಕಾರ್ಡಿಂದನೇ ನಾವು ಪರ್ಚೇಸ್ ಮಾಡಬೇಕು, ಆ ಕಾರ್ಡಲ್ಲೇ ಬಿಲ್ ಆಗುತ್ತೆ. ಆ ಬಿಲ್ ಬಂದು ನಾವು ಎಕ್ಸಿಟ್ ಆಗೋಷ್ಟ್ರೊಳಗಡೆ ನಾವು ಕ್ಲಿಯರ್ ಮಾಡ್ಕೋಬೇಕು. ಅಂದರೆ ನಮ್ಮ ಚೆಕ್ಔಟ್ ಆಗುತ್ತಲ್ಲ, ಅಷ್ಟರೊಳಗಡೆ ಎಲ್ಲ ಕ್ಲಿಯರ್ ಮಾಡಬೇಕು. ಚೆಕ್ಔಟ್ ಟೈಮಲ್ಲಿ ಕ್ಲಿಯರ್ ಮಾಡಿಲ್ಲ ಅಂದರೆ ಅವ್ರದ್ದು ಆ ಶಿಪ್ಪಲ್ಲಿ ಮೈಕಲ್ಲಿ ಎಲ್ಲರ ಮುಂದೆ ನೇಮ್ ಅನೌನ್ಸ್ ಮಾಡ್ತಾರೆ, ಅವಾಗ ಹೋಗಿ ಕ್ಲಿಯರ್ ಮಾಡಬೇಕಾಗತ್ತೆ.
ಮತ್ತು ಇನ್ನೊಂದೇನೆಂದರೆ, ಇವಾಗ ನಾವು ಏನಾದರೂ ಪರ್ಚೇಸ್ ಮಾಡ್ತೀವಲ್ಲ, ಇದರಲ್ಲಿ ರಾಯಲ್ ಶಾಪ್ಸು ಅಂದರೆ ಗಿಫ್ಟ್ಸು, ಟೀ ಶರ್ಟ್ಸ್, ಈ ಟೀ ಶರ್ಟ್ ಅದರಲ್ಲೇ ತೊಗೊಂಡಿರೋದು, ಆ ಥರ ಈ ಶಾಪ್ಸ್ ಎಲ್ಲ ಇರುತ್ತಲ್ವ, ಅದರಲ್ಲಿ ನಾವೇನಾದರೂ ಪರ್ಚೇಸ್ ಮಾಡಿದ್ರೆ ಲಕ್ಕಿ ಡ್ರಾ ಅಂತ ಒಂದು ಇರುತ್ತೆ. ಅಲ್ಲಿ ಏನು ಮಾಡ್ತಾರೆ ಅಂದರೆ, ನಮ್ಗೆ ಇವಾಗ ನಾವೇನಾದ್ರು ಪರ್ಚೇಸ್ ಮಾಡಿದ್ಮೇಲೆ ಒಂದು ಕೂಪನ್ ಕೊಡ್ತಾರೆ. ಅದನ್ನ ಫಿಲ್ ಮಾಡಿಬಿಟ್ಟು ಅಲ್ಲೊಂದು ಬಾಕ್ಸ್ ಕೊಟ್ಟಿರ್ತಾರೆ ಲಕ್ಕಿ ಡ್ರಾದು. ಆ ಬಾಕ್ಸ್ ಒಳಗಡೆ ನಮ್ಮ ರೂಮ್ ನಂಬರು, ನೇಮು ಬರೆದ್ಬಿಟ್ಟು ಅದರಲ್ಲಿ ಹಾಕಬೇಕು. ಅವರು ಫೈನಲ್ಲಾಗಿ ಒಂದು ಸತಿ ಅದನ್ನ ಲಾಸ್ಟಲ್ಲಿ ಕರೀತಾರೆ. ಆ ವಿಡಿಯೋನ ನಾನು ನೆಕ್ಸ್ಟ್ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ, ಅದು ಯಾವ ಥರ ಲಕ್ಕಿ ಡ್ರಾ ಎಲ್ಲ ಮಾಡ್ತಾರೆ ಅಂತ. ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಅದು ಲಾಸ್ಟಲ್ಲಿ ಅನೌನ್ಸ್ ಮಾಡ್ತಾರೆ ಯಾರು ವಿನ್ನರು ಅಂತ, ಅವ್ರಿಗೆ ಇಷ್ಟೊಂದು ಡಾಲರು ಅದೆಲ್ಲ ಇರುತ್ತೆ. ಆ ವಿಡಿಯೋನಲ್ಲಿ ಕಂಪ್ಲೀಟಾಗಿ ಬರುತ್ತೆ. ಸೊ ಮತ್ತು ಆವತ್ತೆಲ್ಲ ನಾವೆಲ್ಲ ಅದೆಲ್ಲ ಫುಲ್ ಸುತ್ತಾಡಿ ಎಲ್ಲ ಫುಲ್ ಟಯರ್ಡಾಗಿರ್ತೀವಿ, ರೆಸ್ಟ್ ಮಾಡ್ತೀವಿ. ನೈಟ್ ಎಲ್ಲ ಶಿಪ್ಪು ಜರ್ನಿ ಮಾಡ್ತಾನೆ ಇರುತ್ತೆ. ಅರಬ್ಬಿ ಸಮುದ್ರದಲ್ಲಿ ಫುಲ್ಲು ನೈಟೆಲ್ಲ ಜರ್ನಿ ಮಾಡಿ ಬೆಳಿಗ್ಗೆ ಅಷ್ಟೊತ್ತಿಗೆ ನಮ್ಮನ್ನ ಇದಕ್ಕೆ ಇಲ್ಲಿ ಲಕ್ಷದ್ವೀಪ್ಗೆ ಒಂದು 10 ಗಂಟೆ ಹತ್ರ ಕರ್ಕೊಂಡೋಗಿ ಬಿಡ್ತಾರೆ. ಬೆಳಗ್ಗೆ 10 ಗಂಟೆಗೆ ಲಕ್ಷದ್ವೀಪ್ ಸೇರಿರುತ್ತೆ. ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡು, ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ 11 ಗಂಟೆಗೆ ನಮ್ಗೆ ಅಲ್ಲಿಂದ ಟೆಂಡರ್ ಬೋಟ್ಸಲ್ಲಿ ಲಕ್ಷದ್ವೀಪ್ ಬ್ರಿಡ್ಜ್ ಹತ್ರ ಕರ್ಕೊಂಡು ಹೋಗ್ತಾರೆ. ಅಂದರೆ ನಮ್ಮ ಶಿಪ್ ಸ್ವಲ್ಪ ಒಳಗಡೆಗೆ ಇರುತ್ತೆ, ಯಾಕಂದರೆ ಅಲ್ಲಿ ಎಂಟ್ರಿ ಅಷ್ಟು ಹತ್ರಕ್ಕೆ ಹೋಗೋಕ್ಕಾಗೋದಿಲ್ಲ. ಅದರಿಂದ ಸ್ವಲ್ಪ ಒಳಗಡೆನೇ ನಿಲ್ಲಿಸಿರ್ತಾರೆ. ಅಲ್ಲಿ ಫ್ಲೋಟಿಂಗ್ ಬ್ರಿಡ್ಜ್ ಎಲ್ಲ ರೆಡಿ ಮಾಡಿ ಅಲ್ಲಿಂದ ಟೆಂಡರ್ ಬೋಟ್ಸ್ ಇರುತ್ತಲ್ಲ, ಟೆಂಡರ್ ಬೋಟ್ಸಲ್ಲಿ ಒಂದೊಂದು ಬ್ಯಾಚ್ ವೈಸು ಒಬ್ಬೊಬ್ಬರನ್ನ ಇಷ್ಟು ಜನನ ಅಂತ ಕರೀತಾರೆ. ಅವ್ರನ್ನ ಕರ್ಕೊಂಡೋಗಿ ಲಕ್ಷದ್ವೀಪಲ್ಲಿ ಆ ಬ್ರಿಡ್ಜ್ ಹತ್ರ ಬಿಡ್ತಾರೆ. ಅಲ್ಲಿಂದ ಬಂದು I think goal travels ಅಂತೇನೋ ಇದೆ, ಅವರು ಆರ್ಗನೈಸ್ ಮಾಡ್ತಾರೆ. ಅಲ್ಲಿಂದ ಎಲ್ಲ ಫುಲ್ ವೆಹಿಕಲ್ಸ್ನ ಅದೆಲ್ಲ ಇವರಿಬ್ಬರು ಕೊಲಾಬ್ರೇಷನಲ್ಲಿ ಏನೋ ಮಾಡ್ತಾರೆ. ಅದು ಕಂಪ್ಲೀಟ್ ನನಗೆ ಗೊತ್ತಿಲ್ಲ, ಬಟ್ ಎಲ್ಲ ತುಂಬ ಅವರು ಅವ್ರ ಕಡೆಯವರೇ ಇದ್ದರು ಅಲ್ಲಿ. ಅಲ್ಲಿಂದ ನಮಗೆ ಸ್ಮಾಲ್ ಸ್ಮಾಲ್ ಕಾರ್ಸು, ಜೀಪ್ಸು ಏನೇನಿರುತ್ತೋ ಅದರಿಂದ ಬ್ರಿಡ್ಜ್ ಹತ್ರದಿಂದ ನಮ್ಮ cordelia cruise ಅಂತಲೇ ಒಂದು ಬೀಚ್ ಏರಿಯಾ ಇರುತ್ತೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಆಗಿ welcome ಮಾಡ್ತಾರೆ. ಅಲ್ಲಿ ಒಂದು ಲೋಕಲ್ ಡ್ಯಾನ್ಸು ಮತ್ತು ಅಲ್ಲಿ welcome drinks ಇರುತ್ತೆ. ಲೋಕಲ್ ಡ್ಯಾನ್ಸ್ ಅಂದರೆ ಅಲ್ಲಿ ಅವ್ರದ್ದು ಒಂದು ಡ್ಯಾನ್ಸ್ ಏನೋ ಒಂದು ಇರುತ್ತೆ, ಅದೆಲ್ಲ ಮಾಡ್ತಾರೆ. ಅಲ್ಲಿಂದ ನಮಗೆ ಅಲ್ಲಿ ನಾವು ಯಾವುದಾದ್ರು ಪ್ಲ್ಯಾನ್ ಇದು ಪರ್ಚೇಸ್ ಮಾಡಿರ್ತೀವಿ ಅಂದರೆ ಈ ಎಕ್ಸ್ಕರ್ಷನ್ಸ್, ಶೋರ್ ಎಕ್ಸ್ಕರ್ಷನ್ಸ್ ಅಂದರೆ ನಾವು ಸ್ಕೂಬಾ ಡೈವು, ಬನಾನಾ ರೈಡು, ಈ ಥರ ಎಲ್ಲ ಏನೇನು ನಾವು ಆ್ಯಕ್ಟಿವಿಟೀಸ್ ಮಾಡ್ತೀರಿ ಅದನ್ನ ನಾವು ತೊಗೊಂಡಿರ್ಬೇಕು ಮೊದಲೇ. ಅದ್ರ ಬೇಸ್ ಮೇಲೆ ಅಲ್ಲಲ್ಲಿ ಒಂದೊಂದು ಥರ ಟೀಮ್ ವೈಸ್ ಇಟ್ಟಿರ್ತಾರೆ. ನಾವು ಏನು ಯಾವ ಇದು ಆ್ಯಕ್ಟಿವಿಟಿ ಪರ್ಚೇಸ್ ಮಾಡಿದ್ರು ಆ ನಂಬರ್ ಕೊಟ್ಟಿರ್ತಾರೆ ಅಲ್ಲಿ, ಆ ಬಿಲ್ ಅದರಲ್ಲಿ ಒಂದು ನಂಬರ್ ಇರುತ್ತೆ, ಆ ನಂಬರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅಲ್ಲೋಗಿ ನಾವು ಹೋದರೆ ಅವ್ರು ನಮಗೆ ಆ ಆ್ಯಕ್ಟಿವಿಟಿಗೆ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಬಟ್ ಇನ್ನೊಂದೇನೆಂದರೆ, ನಾವು ಲಕ್ಷದ್ವೀಪ್ ಒಳಗಡೆ ಎಂಟ್ರಿ ಆಗಬೇಕಂದ್ರೆ ಖಂಡಿತ ಯಾವುದಾದ್ರೂ ಒಂದು ಶೋರ್ ಎಕ್ಸ್ಕರ್ಷನ್ ಪರ್ಚೇಸ್ ಮಾಡಿರಲೇಬೇಕು, ಇಲ್ಲಾಂದರೆ ಶಿಪ್ಪಿಂದ ಹೊರಗಡೆ ಕರ್ಕೊಂಡು ಹೋಗಲ್ಲ. ನಾವು ಅಟ್ಲೀಸ್ಟ್ ನಮ್ಗೆ ಏನು ಆ್ಯಕ್ಟಿವಿಟೀಸ್ ಬೇಡ, ನೀರಲ್ಲಿ ನಾವು ಆಡಲ್ಲ ಅಂದ್ರೂ ಜಸ್ಟು ಲಕ್ಷದ್ವೀಪ್ ವಿಸಿಟ್ಗೆ ಅಂತಲೇ ಒಂದು ಟ್ರಾನ್ಸ್ಪೋರ್ಟೇಷನ್ದು ಏನೋ ಒಂದು ಪ್ಯಾಕೇಜ್ ಇರುತ್ತೆ, 1500 ಅಪ್ರಾಕ್ಸಿಮೇಟು. ಆ ಪ್ಯಾಕೇಜ್ನಾದ್ರು ತೊಗೊಂಡ್ಲೇಬೇಕಾಗುತ್ತೆ.
ಅದು ತೊಗೊಂಡ್ರೇ ಅವರು ಅಲೋ ಮಾಡ್ತಾರೆ. ನಮ್ಮದು ಏನಾದರೂ ಆ್ಯಕ್ಟಿವಿಟೀಸ್ ಇದ್ದರೆ ನಾವು ಹೋಗಿ ಮುಗಿಸ್ಕೋಬೋದು. ನಾವು ಬಂದು ಸ್ಕೂಬಾ ಡೈವ್ ತೊಗೊಂಡಿದ್ವಿ. ನಮಗೆ ಅಲ್ಲಿಂದ ಕರ್ಕೊಂಡೋದ್ರು. ಅಲ್ಲಿ ಎಲ್ಲ ಎಂಟ್ರಿ ಆದಮೇಲೆ ನಮಗೆ ಒಂದು ಸ್ಮಾಲ್ ಬೋಟಲ್ಲಿ ಸ್ವಲ್ಪ ಒಳಗಡೆ ಕರ್ಕೊಂಡೋಗಿ ಅಲ್ಲಿಂದ ಆಕ್ಸಿಜನ್ನು ಅದೇನೇನು ಮಾಸ್ಕ್ ಎಲ್ಲ ಅವ್ರದ್ದು ಸ್ಕೂಬಾ ಡೈವ್ದು ಏನೇನು ಎಕ್ವಿಪ್ಮೆಂಟ್ಸ್ ಇರುತ್ತೆ ಅದೆಲ್ಲ ಹಾಕಿ ನಮಗೆಲ್ಲ ಟ್ರೈನಿಂಗ್ ಕೊಟ್ಟು ಒಳಗಡೆಗೆ ಕರ್ಕೊಂಡೋದ್ರು. ಅದು ಟ್ರೈನರ್ಸ್ ಇರ್ತಾರೆ, ಒಳ್ಳೆ ವೆಲ್ ಟ್ರೈನ್ಡ್ ಟ್ರೈನರ್ಸ್ ಇರ್ತಾರೆ, ಸರ್ಟಿಫೈಡ್ ಟ್ರೈನರ್ಸು. ಅವರು ನಮ್ಮನ್ನ ಅಲ್ಲಿಂದ ಸ್ಕೂಬಾ ಡೈವ್ಗೆಲ್ಲ ಕರ್ಕೊಂಡು ಹೋಗ್ತಾರೆ ಒಳಗಡೆಗೆ ಕ್ಲೀನಾಗಿ. ಅವರು ನಮ್ಗೆ ಆ್ಯಕ್ಚುಲಿ ನಂಗೆ ಸ್ವಿಮ್ಮಿಂಗ್ ಎಲ್ಲ ಬರೋಲ್ಲ. ಸೊ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದೆ. ನಾನು ಆಗಲ್ಲ ಅಂದ್ರೂ ಅವರು ತುಂಬ ಇಂಟ್ರೆಸ್ಟ್ ತೋರಿಸಿ ಕರ್ಕೊಂಡೋಗಿ ಎಲ್ಲ ಆ್ಯಕ್ಟಿವಿಟಿನ ಕಂಪ್ಲೀಟ್ ಮಾಡಿದ್ರು. ಅದಾದಮೇಲೆ ನಮಗೆ ಅಲ್ಲಿ ನಾವು ಬೇರೆ ಏನಾದರೂ ನೋಡೋದಿದ್ರೆ ನೋಡ್ಬೋದು, ಇಲ್ಲ ಬೀಚಲ್ಲಿ ಆಡೋಂಗಿದ್ರೆ ಆಡ್ಬೋದು. ನಮ್ಗೆ ಈವ್ನಿಂಗ್ 5 ಗಂಟೆ ತನಕ ಟೈಮ್ ಕೊಟ್ಟಿರ್ತಾರೆ. ಅಷ್ಟರೊಳಗಡೆ ನಾವು ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇದೆ ಮುಗಿಸ್ಕೊಂಡ್ರೆ ಅಲ್ಲೊಂದು ಏರಿಯಾ ಇರುತ್ತೆ, ಅಲ್ಲಿಂದ ನಮ್ಗೆ ಮತ್ತೆ ಪಿಕಪ್ ಮಾಡ್ಕೊಂಡೋಗಿ cruise ಹತ್ರ ಬಿಡ್ತಾರೆ. ನಾವೇನಾದರೂ ಲೋಕಲಲ್ಲಿ ಲಕ್ಷದ್ವೀಪ್ ಐಲ್ಯಾಂಡ್ ಒಳಗಡೆ ಏನಾದರೂ ಊರೆಲ್ಲ ನೋಡಬೇಕು ಅಂದರೆ ನಾವು ಅಲ್ಲೇನಾದ್ರು ಆಟೋ ಆ ಥರ ಏನಾದರೂ ಮಾತಾಡಿಕೊಂಡು ಫುಲ್ ಓಡಾಡ್ಬೋದು. ನಾವು ನಮ್ಗೆ 5 ಗಂಟೆ ತನಕ ನಾವು ಏನು ಬೇಕಾದ್ರೂ ಓಡಾಡ್ಬೋದು, ಏನೇನು ಆ್ಯಕ್ಟಿವಿಟಿ ಇದೆ ಮುಗಿಸ್ಕೋಬೋದು. ಬೇಗ ಬೇಗ ಮುಗಿಸ್ಕೊಂಡು ಬೇಕಾದ್ರೆ ಐಲ್ಯಾಂಡೆಲ್ಲ ವಿಸಿಟ್ ಮಾಡ್ಬೋದು, ಆ ಥರ ಇರುತ್ತೆ. ಅಲ್ಲಿಂದ ಮತ್ತೆ ನಮ್ಮನ್ನ ನೆಕ್ಸ್ಟ್ cruise ಹತ್ರ ಕರ್ಕೊಂಡೋಗ್ಬಿಡ್ತಾರೆ. ಆ cruise ಹತ್ರ ಬಿಟ್ಮೇಲೆ ಅಲ್ಲಿ ನಮ್ಮ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಇರುತ್ತೆ. ಮತ್ತು ಸೇಮ್ ಅದನ್ನೇ ಈವ್ನಿಂಗ್ ಸ್ನ್ಯಾಕ್ಸು, ನೈಟ್ ಡಿನ್ನರು ಅದೆಲ್ಲ ರೆಡಿ ಇರುತ್ತೆ. ನೈಟೆಲ್ಲ ಮತ್ತೆ ಜರ್ನಿ ಆಗುತ್ತೆ. 2 ಡೇಸ್ ಮತ್ತೆ ಅಲ್ಲಿಂದ ಫಸ್ಟ್ ಡೇ ಕೊಚ್ಚಿಂದ ಬಿಟ್ಟು ನೆಕ್ಸ್ಟ್ ಡೇ ಒಳಗಡೆ ಲಕ್ಷದ್ವೀಪ್ ಹೊರಡುತ್ತೆ. ಬಟ್ ಲಕ್ಷದ್ವೀಪಿನ ಮುಂಬೈಗೆ ಮತ್ತೆ 2 ಡೇಸ್ ತೊಗೊಳುತ್ತೆ ಅಲ್ಲಿಂದ ಹೊರಡೋದಕ್ಕೆ. ನಿಧಾನಕ್ಕೆ, ಯಾಕಂದರೆ ಹೋಗೋದಕ್ಕೆ ಅದು ಲಾಂಗ್ ಜಾಸ್ತಿ ಡಿಸ್ಟೆನ್ಸ್ ಇರುತ್ತೆ, ತುಂಬ ಟೈಮ್ ತೊಗೊಳುತ್ತೆ. ಆ ಟೈಮಲ್ಲಿ ಏನಂದರೆ ಇವರು ಶೋಸ್ ಎಲ್ಲ ಇಟ್ಟಿರ್ತಾರೆ. ಕೆಲವೊಂದು ಮ್ಯಾಜಿಕ್ ಶೋಸ್ ಇರುತ್ತೆ, ಮತ್ತು ಡ್ಯಾನ್ಸ್ ಶೋಸ್ ಇರುತ್ತೆ, ಈ ಥರ ತುಂಬ ಡ್ಯಾನ್ಸು ಮತ್ತು ಹಿಂದಿದ್ದು ಕೆಲವೆಲ್ಲ ಡ್ರಾಮಾಸು ಈ ಥರ ಎಲ್ಲ ಇರುತ್ತೆ. ಇಂಟ್ರೆಸ್ಟಿಂಗಾಗಿರುತ್ತೆ, ನೋಡ್ಬೋದು. ಮತ್ತು ನಾವು ಕೊಡೋ ದುಡ್ಡಿಗೆ ವರ್ತ್ ಅಂದರೆ ಖಂಡಿತ. ಯಾಕಂದರೆ ನಾವು ಒಂದು ನಾರ್ಮಲಾಗಿ ಹೋಟ್ಲಲ್ಲಿ ಹೋಗಿ ಒಂದು ದಿವಸ ಒಳ್ಳೆ 5 ಸ್ಟಾರ್ ಹೋಟ್ಲು ಇಲ್ಲ 3 ಸ್ಟಾರ್ ಹೋಟ್ಲಲ್ಲೋ ಸ್ಟೇ ಮಾಡ್ತೀವಿ ಅಂದರೆ ಮಿನಿಮಮ್ 4,000 ರಿಂದ 5,000 ಪರ್ ಡೇ ಕೇಳ್ತಾರೆ. 5 ಸ್ಟಾರ್ ಹೋಟ್ಲ್ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಇಲ್ಲಿ ಕೊಡೋ ಅಮ್ಯುನಿಟೀಸ್ಗೆ ಹೊರಗಡೆ ಹೋಟ್ಲ್ ಅಂದರೆ ಮಿನಿಮಮ್ 10,000 ರಿಂದ 15,000 ರೂಪಾಯಿ ಇರುತ್ತೆ. ಸೊ ನಾವು 4 ದಿವಸಕ್ಕೆ ಕಂಪೇರ್ ಮಾಡಿದ್ರು 40,000 ರಿಂದ 50,000 ರೂಪಾಯಿ ಆಗೇ ಆಗುತ್ತೆ. ಸೊ ಇದು ವರ್ತ್ ನನ್ನ ಪ್ರಕಾರ, ನನ್ನ ಒಪಿನಿಯನ್. ಮತ್ತು ಅವರು ಸ್ಟಾಫ್ ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿರ್ತಾರೆ.
All of us. And we thank you from the bottom of our heart. And don't forget to visit the box office.
ಏನಾದರೂ ತುಂಬ ಸ್ಮೈಲಿ face ಇರುತ್ತೆ, ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ.
We have shows lined up for you.
ಅವ್ರು ತುಂಬ ಟ್ರೈನ್ ಮಾಡಿರ್ತಾರೆ ಯಾವ ಥರ passengers ಜೊತೆ ಯಾವ ಥರ ಇರಬೇಕು.
That is Burn Is the Colony and Mega Housie happening right here in Marketeer in Tamil Nadu.
ಬಟ್ ನಾವು ಎಷ್ಟೇ ಓಡಾಡಿದ್ರೂ ಕಂಪ್ಲೀಟಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
Go to box office, get your tickets, and I will see you around. This is Rohan, your presenter, wishing you an amazing evening ahead.
ತುಂಬ ಎಲ್ಲರೂ observe ಮಾಡ್ತಾ ಇರ್ತಾರೆ, emergency ಏನೇನಿದೆ ಎಲ್ಲ. ಮತ್ತು
Thank you.
Activities ಬಂದು ತುಂಬ ಇರುತ್ತೆ. ಕೆಲವೊಂದು ಪೇಯ್ಡ್ ಆ್ಯಕ್ಟಿವಿಟೀಸ್ ಇರುತ್ತೆ, ಅದು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು, ಅದು ನಮ್ಗೆ ಬಿಟ್ಟಿರೋದು, ನಾವು ಮಾಡಲೇಬೇಕಂತೇನಿಲ್ಲ. ಈ ಬ್ರಿಡ್ಜ್ ಟೂರು ಮತ್ತು ಕೆಲವೊಂದು ಡ್ಯಾನ್ಸ್ ಶೋಸ್ಗೆಲ್ಲ ಪೇ ಮಾಡೇ ಹೋಗ್ಬೇಕಾಗತ್ತೆ, ಆ ಥರ ಶೋಸು ಇರುತ್ತೆ. ಅದು ಬಾಕ್ಸ್ ಆಫೀಸ್ ಇರುತ್ತೆ, ಫಿಫ್ತ್ ಡೆಕ್ಕಲ್ಲಿ ಇರುತ್ತೆ. ಅಲ್ಲಿ ನಾವು ಟಿಕೆಟ್ ಪರ್ಚೇಸ್ ಮಾಡಿ ಹೋಗ್ಬೋದು.
ಇನ್ನು ಲಾಸ್ಟ್ ಡೇ ಏನಂದರೆ ಎಲ್ಲ ಆದಮೇಲೆ ಮುಂಬೈ ರೀಚ್ ಆಗ್ತಿದ್ದಂಗೆ ನಮಗೆ ಒಂದು ಮುಂಬೈ ಬಾಲ್ಕನಿಯಿಂದ ನಮ್ಗೆ ಒಂದು ಒಳ್ಳೆಯ ವ್ಯೂ ಸಿಗುತ್ತೆ. ಯಾವುದು ನಮ್ಮ ಇಂಡಿಯಾ ಗೇಟು ಮತ್ತು ತಾಜ್ ಹೋಟ್ಲು ಒಳ್ಳೆ ವ್ಯೂ ಸಿಗುತ್ತೆ. ಬಟ್ ತುಂಬ ಫಾಗಿ ಇರುತ್ತೆ. ನೋಡಿದ್ರೆ ಅಲ್ಲಿಂದ ಮುಂಬೈ ಗೇಟ್, ಇಂಡಿಯಾ ಗೇಟು ಮತ್ತು ತಾಜ್ ಹೋಟ್ಲು ಕ್ಲೀನಾಗಿ ಕಾಣುತ್ತೆ. ನಾವು ಅಲ್ಲಿಂದ ನಾವು ಮುಂಬೈ ರೀಚ್ ಆದಮೇಲೆ ಅಲ್ಲಿ ಬಂದು ಒಂದು ಪೋರ್ಟ್ ಏರಿಯಾನಲ್ಲಿ ನಮ್ಮನ್ನ ಡ್ರಾಪ್ ಮಾಡ್ತಾರೆ. ಅಲ್ಲಿಂದ ನಾವು ಕ್ಯಾಬ್ಸು ಏನಿದ್ರೆ ಬುಕ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಮುಂಬೈಯಲ್ಲಿ ಕ್ಯಾಬ್ ಬುಕ್ ಮಾಡ್ಬೇಕಾದ್ರೆ ಮಾತ್ರ ತುಂಬ ಡೇಂಜರು. ಅವರು ನಿಮ್ಮ ಹೇಳೋದೇ ಒಂದು ಮಾಡೋದೇ ಒಂದು. ಬಟ್ ನಾವು ನೋಡಿಕೊಂಡು ಬುಕ್ ಮಾಡ್ಕೋಬೇಕಾಗತ್ತೆ. ಮತ್ತು ಈ ಕಂಪ್ಲೀಟ್ ಟ್ರಿಪ್ಗೆ ಎಷ್ಟೆಲ್ಲ ಖರ್ಚಾಗ್ಬೋದು ಏನು ಅಂದರೆ ಅದು ನಾವು ಖರ್ಚು ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಪ್ಯಾಕೇಜಸ್ ಬಂದು ಅರೌಂಡು 35 to 3 lakhs 4 lakhs ತನಕ ಇರುತ್ತೆ. ಅದು ನಾವು ತಗೊಳೋ ರೂಮು ಮತ್ತು ಯಾವ ಥರ ಇವಾಗ ಇಂಟೀರಿಯರ್ ರೂಮ್ ಇಂಟೀರಿಯರ್ ತೊಗೊಂಡ್ರೆ ನಮಗೆ 30-35 ಸಾವಿರ ಆಗುತ್ತೆ. ಓಷನ್ ವ್ಯೂ ಅಂದರೆ ಒಂದು 15-20 ಸಾವಿರ ಎಕ್ಸ್ಟ್ರಾ ಆಗುತ್ತೆ. ಆ ಥರ ನಾವು ತಗೊಳೋ ರೂಮ್ ಮೇಲೆ, ನಾವಿರೋ ಪ್ಲೇಸ್ ಮೇಲೆ, ನಮ್ಮ ಅದು ನಾವು ಯಾವ ಕ್ಯಾಬಿನಲ್ಲಿ ಇರ್ತೀನಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು ಏನಂದರೆ ಎಲ್ಲ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ. ಮತ್ತು ಟೈಮ್ ಟು ಟೈಮ್ ಪಕ್ಕ ಏನೇನು ಆ್ಯಕ್ಟಿವಿಟಿ, ಇವಾಗ lunch time exact timing start ಮಾಡ್ತಾರೆ, ಎಕ್ಸಾಕ್ಟ್ ಟೈಮಿಂಗ್ ಕ್ಲೋಸ್ ಮಾಡ್ತಾರೆ. ಡಿನ್ನರು ಅಷ್ಟೇ. ಬಟ್ ಒಂದಾದಮೇಲೆ ಒಂದು ಇದ್ದೇ ಇರುತ್ತೆ. ಫುಡ್ ಕೋರ್ಟಲ್ಲಿ ಲಂಚ್ ಆದಮೇಲೆ ಸ್ನ್ಯಾಕ್ಸು, ಸ್ನ್ಯಾಕ್ಸ್ ಆದಮೇಲೆ ಡಿನ್ನರು, ಈ ಥರ ಇದ್ದೇ ಇರುತ್ತೆ. ಮತ್ತು ಡ್ರಿಂಕ್ಸು ಅಷ್ಟೇ, ಎನಿ ಟೈಮ್ ಕೊಡ್ತಾನೆ ಇರ್ತಾರೆ, ಎಷ್ಟು ಬೇಕಾದ್ರೂ ಕುಡಿಬೋದು. ಎಲ್ಲ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಎಕ್ಸ್ಟ್ರಾ ಏನೂ ಪೇ ಮಾಡೋದಿಲ್ಲ. ಊಟದಕ್ಕೆ ಇದಕ್ಕೆಲ್ಲ ಎಕ್ಸ್ಟ್ರಾ ಏನೂ ಪೇ ಮಾಡೋಂಗಿಲ್ಲ. ಅದೇ ಕೆಲವೊಂದು ರೆಸ್ಟೋರೆಂಟ್ಸ್ ಇದೆ ಚಾಪ್ಸ್ಟಿಕ್ಕು ಮತ್ತು ಕೆಲವೊಂದು ಪ್ಲೇಸಲ್ಲಿ ಮಾತ್ರ ಪೇ ಮಾಡಬೇಕು. ಬಟ್ ಇದಕ್ಕೆ ಅಂತಲೇ ಪ್ಯಾಕೇಜಲ್ಲಿರೋಂಥ ಏರಿಯಾ ಇದಕ್ಕೆ ಹೋದರೆ ನಮಗೇನು ಎಕ್ಸ್ಟ್ರಾ ಚಾರ್ಜಸ್ ಇರೋದಿಲ್ಲ. ಕಂಪ್ಲೀಟಾಗಿ ಟ್ರಿಪ್ ಏನಂದರೆ ಒಳ್ಳೆ ಅನುಭವ ಇದೆ, ಎಂಜಾಯ್ ಮಾಡ್ಬೋದು, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಸ್ವಲ್ಪ ಫೋನು ಅದೆಲ್ಲ ಅಷ್ಟೊಂದು ಡಿಸ್ಟರ್ಬೆನ್ಸ್ ಇರೋಲ್ಲ, ಯಾಕಂದರೆ ನೆಟ್ವರ್ಕ್ ಬರೋಲ್ಲ. ಕೆಲವೊಂದು ಪ್ಲೇಸ್ ಇವಾಗ ಲಕ್ಷದ್ವೀಪ್ಗೆ ಎಂಟ್ರಿ ಆದಾಗ ಬರುತ್ತೆ. ನಾವು ಕೊಚ್ಚಿಯಿಂದ ಬಿಟ್ಟ ಮೇಲೆ ಅವತ್ತು ನೈಟ್ ಫುಲ್ ನೆಟ್ವರ್ಕ್ ಇರಲ್ಲ. ಬೆಳಗ್ಗೆ ಲಕ್ಷದ್ವೀಪ್ ಎಂಟ್ರಿ ಆದಾಗ ನೆಟ್ವರ್ಕ್ ಎಲ್ಲ ಇರುತ್ತೆ. ಏರ್ಟೆಲ್ಲು, BSNL ಇದೆಲ್ಲ ಫುಲ್ ನೆಟ್ವರ್ಕ್ ಬರುತ್ತೆ, 5G network use ಮಾಡ್ಬೋದು. ಮತ್ತು ಅಲ್ಲಿಂದ ಹೊರಟ ಮೇಲೆ ಮುಂಬೈಗೆ ಹೊರಡ್ಬೇಕಾದ್ರೆ ಅವತ್ತು ಫುಲ್ ನೆಟ್ವರ್ಕ್ ಎಲ್ಲ ಡ್ರಾಪ್ ಆಗಿರುತ್ತೆ. ನಾವು ಮುಂಬೈ ಹತ್ರ ರೀಚ್ ಆಗ್ತಾ ಇದ್ದಂಗೆ ನೆಟ್ವರ್ಕ್ ಬರುತ್ತೆ. ಸೊ ಪೀಸ್ಫುಲ್ ಮೈಂಡಲ್ಲಿರ್ಬೋದು, ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ, ವರ್ಕ್ ಲೋಡ್ ಇರಲ್ಲ, ಪ್ರೆಷರ್ಸು, ಫೋನ್ ಬರುತ್ತೆ. ಫೋನೆಲ್ಲ ಆರಾಮಾಗಿ, ಫೋನೇ ಬರೋದಿಲ್ಲ ಫಸ್ಟ್ ಆಫ್ ಆಲು, ಆರಾಮಾಗಿ ಎಂಜಾಯ್ ಮಾಡ್ಬೋದು. ಟ್ರಿಪ್ ಮಾತ್ರ ಕಂಪ್ಲೀಟಾಗಿ ಶಿಪ್ಪಲ್ಲಿ ಎಂಜಾಯ್ ಮಾಡ್ಬೋದು. ಮತ್ತು ಸ್ಟಾಫ್ ಎಲ್ಲ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ಟ್ರಿಪ್ನ ಕಂಪ್ಲೀಟ್ ಡೀಟೇಲ್ಸ್ನ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಲೈಕು, ಸಬ್ಸ್ಕ್ರೈಬು, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ರೀಚ್ ಆಗಲಿ. ಧನ್ಯವಾದಗಳು.